ಮಿತ್ರರೇ ನಮಸ್ಕಾರ. ಕತ್ತಲಾಗುತ್ತಿದ್ದಂತೆ ಮನುಷ್ಯನ ಮನಸ್ಸು ಅಜ್ಞಾತ ಲೋಕಕ್ಕೆ ಪ್ರಯಾಣಿಸುತ್ತದೆ. ಕನಸಿನ ಲೋಕದಲ್ಲಿ ಏನೂ ಅಸಾಧ್ಯವಲ್ಲ. ಕೆಲವು ವೇಳೆ ಅಜಾಗರೂಕವಾಗಿ ನಾವು ಪ್ರಾಣಿಗಳನ್ನು ಕಾಣುತ್ತೇವೆ. ಆದರೆ ಬೆಕ್ಕು ಕಾಣುವುದು ಇದು ಸಾಮಾನ್ಯ ಕನಸಲ್ಲ. ಇದು ಒಂದು ರಹಸ್ಯ ಸಂದೇಶ ಎಂದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಬೆಕ್ಕು ಎಂದರೆ ಚತುರತೆ, ಕುತಂತ್ರ ಮತ್ತು ಆತ್ಮ ಸಂರಕ್ಷಣೆಯ ಸಂಕೇತವಾಗಿದೆ. ಪಾಶ್ಚಾತ್ಯ ದೇಶಗಳಲ್ಲಿ ಇದು ಮಿಸ್ಟರಿ ಮತ್ತು ಇಂಟ್ಯೂಷನ್ನ ಸಂಕೇತವಾಗಿದೆ. ಬೆಕ್ಕು ನಿಮ್ಮ ಕನಸಿನಲ್ಲಿ ಕಾಣುವುದು ಎಂದರೆ ನಿಮ್ಮ ಒಳಮನಸ್ಸು ನಿಮಗೆ ಎಚ್ಚರಿಸುತ್ತಿದೆ. ಸ್ವಪ್ನಶಾಸ್ತ್ರದಲ್ಲಿ ಬೆಕ್ಕನ್ನು ಮಾಯೆ, ರಹಸ್ಯ ಮತ್ತು ಮೋಹಗಳ ಪ್ರತೀಕವಾಗಿ ಪರಿಗಣಿಸಲಾಗಿದೆ. ಕಪ್ಪು ಬೆಕ್ಕು ರಹಸ್ಯ ಶಕ್ತಿ, ಬಿಳಿ ಬೆಕ್ಕು ಶಾಂತಿ ಮತ್ತು ಶುಭ ಸುದ್ದಿ, ಕೂಗುತ್ತಿರುವ ಬೆಕ್ಕು ವಂಚನೆ ಅಥವಾ ಎಚ್ಚರಿಕೆ. ಕನಸಿನಲ್ಲಿ ಬೆಕ್ಕು ಓಡಾಡುತ್ತಿದ್ದರೆ ಅದು ನಿಮ್ಮ ಮನಸ್ಸಿನ ಅಶಾಂತಿಯ ಸಂಕೇತ. ನೀವು ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳ ಬಗ್ಗೆ ಆತ್ಮವಿಶ್ವಾಸ ಕಡಿಮೆ ಇದೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಬೆಕ್ಕು ನಿಮ್ಮನ್ನು ಹಿಂಬಾಲಿಸುತ್ತಿದ್ದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಇದು ಅಂತರಾಳದ ಭಯದ ಪ್ರತೀಕವಾಗಿದೆ. ಯಾವುದೋ ವಿಷಯ ನಿಮಗೆ ತೊಂದರೆ ಕೊಡುತ್ತಿದೆ, ಆದರೆ ನೀವು ಅದನ್ನು ಎದುರಿಸಲು ಹೆದರುತ್ತಿದ್ದೀರಿ. ಬೆಕ್ಕು ನಮಗೆ ಮುದ್ದಾಡುತ್ತಿರುವ ಕನಸು ಇದು ಅತ್ಯಂತ ಶುಭವಾದ ಕನಸಾಗಿದೆ. ಇದು ಆಧ್ಯಾತ್ಮಿಕ ಶಾಂತಿ, ಪ್ರೀತಿ ಮತ್ತು ವಿಶ್ವಾಸದ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಒಬ್ಬ ಸಹಾಯಕ ವ್ಯಕ್ತಿ ಬರುವ ಸೂಚನೆಯಾಗಿದೆ. ಬೆಕ್ಕು ಹಲ್ಲೆ ಮಾಡುತ್ತಿರುವ ಕನಸು ಇದು ಎಚ್ಚರಿಕೆಯ ಸಂದೇಶ. ಯಾರಾದರೂ ನಿಮ್ಮ ಮೇಲೆ ಕುತಂತ್ರ ಮಾಡುತ್ತಿರುವ ಸಾಧ್ಯತೆ ಇದೆ, ಆದರೆ ಅದನ್ನು ಭಯವಾಗಿ ಕಾಣಬೇಡಿ. ಇದು ಜಾಗೃತಿಯ ಸೂಚನೆ ಮಾತ್ರ. ಬೆಕ್ಕು ನಿಮ್ಮ ಮನೆಯಲ್ಲಿ ಕಾಣಿಸಿಕೊಂಡರೆ ಧಾರ್ಮಿಕ ದೃಷ್ಟಿಯಲ್ಲಿ ದೇವಿಯ ಶಕ್ತಿ ನಿಮ್ಮ ಮನೆಯಲ್ಲಿ ಪ್ರವೇಶಿಸುತ್ತಿದೆ ಎಂದು ಹೇಳಲಾಗುತ್ತದೆ. ಆದರೆ ಅದೇ ಕಪ್ಪು ಬೆಕ್ಕು ಇದ್ದರೆ ಅದು ಆಂತರಿಕ ನಕಾರಾತ್ಮಕ ಶಕ್ತಿಯ ಪ್ರತ್ಯಯವೂ ಆಗಬಹುದು. ಕಪ್ಪು ಬೆಕ್ಕು ಕನಸಿನಲ್ಲಿ ಕಂಡರೆ ಹಳೆಯ ಕಾಲದಲ್ಲಿ ಕಪ್ಪು ಬೆಕ್ಕನ್ನು ಅಪಶಕುನವೆಂದು ಪರಿಗಣಿಸಲಾಯಿತು. ಆದರೆ ವೈಜ್ಞಾನಿಕ ದೃಷ್ಟಿಯಲ್ಲಿ ಇದು ನಿಮ್ಮ ಮನಸ್ಸಿನ ಭಯದ ಪ್ರತಿಫಲನವಾಗಿದೆ. ನೀವು ಅಜ್ಞಾತ ವಿಷಯಗಳ ಬಗ್ಗೆ ಚಿಂತಿಸುತ್ತಿದ್ದೀರಿ. ಬಿಳಿ ಬೆಕ್ಕು ಕನಸಿನಲ್ಲಿ ಕಂಡರೆ ಇದು ಅತ್ಯಂತ ಶುಭವಾದ ಕನಸಾಗಿದೆ. ಇದು ಶುದ್ಧತೆ, ಆಧ್ಯಾತ್ಮಿಕ ಬೆಳಕು ಮತ್ತು ಹೊಸ ಆರಂಭಗಳ ಸೂಚನೆಯಾಗಿದೆ. ವೈಜ್ಞಾನಿಕ ವಿವರಣೆ. ವಿಜ್ಞಾನ ಹೇಳುವುದು ಕನಸುಗಳಲ್ಲಿ ಕಾಣುವ ಪ್ರಾಣಿಗಳು ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನ ಚಿಂತನೆಗಳನ್ನು ಪ್ರತಿಬಿಂಬಿಸುತ್ತದೆ. ಬೆಕ್ಕುಗಳು ನಮ್ಮ ಮನಸ್ಸಿನ ಇನ್ಸ್ಟಿಂಕ್ಟಿವ್ ಭಾಗವನ್ನು ಸೂಚಿಸುತ್ತದೆ. ಮಾನವನ ಮೆದುಳಿನ ಅಮೈಗ್ಡಾಲ ಭಯ ಮತ್ತು ಶಂಕೆಗಳನ್ನು ನಿರ್ವಹಿಸುತ್ತದೆ. ನಾವು ಜೀವನದಲ್ಲಿ ಆತಂಕ ಅಥವಾ ಅನುಮಾನ ಅನುಭವಿಸುತ್ತಿದ್ದರೆ ಅದೇ ಬೆಕ್ಕಿನ ರೂಪದಲ್ಲಿ ಕನಸಿನಲ್ಲಿ ಕಾಣುತ್ತದೆ. ಧಾರ್ಮಿಕ ವಿವರಣೆ. ಹಿಂದೂ ಧರ್ಮದಲ್ಲಿ ಬೆಕ್ಕು ಪಾರ್ವತಿ ದೇವಿಯ ವಾಹನ.
ಹಾಗಾಗಿ ಬೆಕ್ಕು ಕನಸಿನಲ್ಲಿ ಕಾಣುವುದು ಎಂದರೆ ದೇವಿಯ ಶಕ್ತಿ ನಿಮ್ಮತ್ತ ಬರುತ್ತಿದೆ. ಆದರೆ ಅದು ಕೋಪಗೊಂಡಿದ್ದರೆ ದೇವಿಯ ಎಚ್ಚರಿಕೆಯ ಸಂಕೇತವಾಗಿದೆ. ಮನೋವಿಜ್ಞಾನಿಗಳ ಅಭಿಪ್ರಾಯ. ಸಿಗ್ಮಂಡ್ ಫ್ರಾಯ್ಡ್ನ ಪ್ರಕಾರ ಬೆಕ್ಕು ಸ್ತ್ರೀ ಶಕ್ತಿಯ ಪ್ರತೀಕವಾಗಿದೆ. ಇದು ಪ್ರೀತಿ, ರಹಸ್ಯ ಮತ್ತು ರಕ್ಷಣೆಯ ತಾತ್ಪರ್ಯವನ್ನು ಹೊಂದಿದೆ. ನೀವು ಬೆಕ್ಕು ಕಂಡು ಎಚ್ಚರಗೊಂಡಿದ್ದರೆ ಅದು ನಿಮ್ಮ ಅಂತರಂಗದ ಸನ್ನಿವೇಶವನ್ನು ಬೆಳಗಿಸಲು ಬಂದ ಕನಸಾಗಿದೆ. ಇದನ್ನು ನಕಾರಾತ್ಮಕವಾಗಿ ನೋಡಬೇಡಿ. ಇದು ಇಂಟ್ರೋಸ್ಪೆಕ್ಷನ್ಗೆ ಅವಕಾಶ ಎಂದು ನೋಡಿ. ನೀವು ಈ ಕನಸಿನ ನಂತರ ಆತಂಕಗೊಂಡಿದ್ದರೆ ಬೆಳಿಗ್ಗೆ ದೇವಿಯ ನಾಮಸ್ಮರಣೆ ಮಾಡಿ. ನೀರು, ಬೆಳಕು ಮತ್ತು ಶಾಂತ ವಾತಾವರಣದಲ್ಲಿ ಧ್ಯಾನ ಮಾಡಿ. ಇದು ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸುತ್ತದೆ. ಒಂದು ಕಥೆಯನ್ನು ಕೇಳಿ. ಒಮ್ಮೆ ರಮ್ಯಾ ಎಂಬ ಹುಡುಗಿ ಕನಸಿನಲ್ಲಿ ಕಪ್ಪು ಬೆಕ್ಕನ್ನು ಕಂಡಳು. ಆಕೆ ಭಯಪಟ್ಟಳು. ಆದರೆ ನಂತರ ತಿಳಿದುಕೊಂಡಳು, ಅದು ಆಕೆಯ ಆತಂಕದ ಪ್ರತಿಫಲನ. ಆಕೆ ಧ್ಯಾನ ಪ್ರಾರಂಭಿಸಿದಳು. ಮನಸ್ಸು ಶಾಂತವಾಯಿತು. ಬೆಕ್ಕು ಮತ್ತೆ ಕಂಡಿತು, ಈ ಬಾರಿ ಬಿಳಿಯಾಗಿ. ಅದು ಆಕೆಯ ಒಳಬೆಳಕಿನ ಪ್ರತ್ಯಯವಾಗಿದೆ. ಕನಸಿನಲ್ಲಿ ಬೆಕ್ಕು ಕಾಣುವುದು ಭಯದ ವಿಷಯವಲ್ಲ. ಇದು ಜೀವನದಲ್ಲಿ ಆತ್ಮಜ್ಞಾನ, ಎಚ್ಚರಿಕೆ ಹಾಗೂ ಶಕ್ತಿ ಮೂಡುವ ಸಂಕೇತವಾಗಿದೆ. ನಿಮ್ಮ ಮನಸ್ಸು ನಿಮಗೆ ಹೇಳಲು ಬಯಸುತ್ತಿದೆ, ನಿನ್ನೊಳಗಿನ ಶಕ್ತಿ ನೀನು ಅರಿತುಕೋ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.